ಸ್ಪಷ್ಟವಾಗಿ ಹೇಳಿದ್ದೀನಿ ಆಕ್ಸಿಡೆಂಟ್ ಆದಾಗ ಒನ್ ಅವರ್ ಗೋಲ್ಡನ್ ಅವರು ಕೊಲೆ ಆದಾಗೂ ಕೂಡ ನಿಮಗೆ ಆ ಒಂದು ದಿನ ಇದೆಯಲ್ಲ ಇಪ್ಪತ್ನಾಲ್ಕು ಗಂಟೆ ಅದು ಭಾಳ ಇಂಪಾರ್ಟೆಂಟ್ ಸಾಕ್ಷಿಗಳಾಗತ್ತೆ ಈ ಸಾಕ್ಷಿಗಳ ಮೇಲೇ ನ್ಯಾಯಾಲಯ ತೀರ್ಮಾನ ಮಾಡೋದು ನನ್ನ ಮಾಧ್ಯಮದ ಹೇಳಿಕೆ ಮೇಲೆ ನನ್ನ ಹೇಳಿಕೆ ಮೇಲೆ ತೀರ್ಮಾನ ಆಗೋಲ್ಲ ಸಾಕ್ಷಿಗಳು ಬೇಕಾ ಎವಿಡೆನ್ಸಸ್ ಪಕ್ಕ ಅದು ಅದನ್ನು ನೀವು ತೊಗೊಬೇಕಾದ್ರೆ ಅವನ ಕಸ್ಟಡಿಗೆ ತೊಗೊಬೇಕಾಯ್ತು ಪೊಲೀಸರು ಯಾಕೆ ತೊಗೊಂಡಿಲ್ಲ ಯಾವ ರೀತಿ ಅವನನ್ನು ತಗೊಂಡೆ ಬಿಡೋಕ್ಕೆ ನಿಮ್ಮ ಹಿಂದೆ ಕಾಣದ ಕೈಗಳು ಕೆಲಸ ಮಾಡದ ಕಾಣದ ಕೈಗಳು ಯಾವುದು ಅಯ್ಯರ್ ಅಧಿಕ ಇವ್ರು ಬೇಡ ಇನ್ಸ್ಪೆಕ್ಟರ್ ಬೇಡ ಎಸ್ ಪಿ ಹೇಳ್ಬೇಕಾಯ್ತಲ್ಲ ಡಿ ಎ ಜಿ ಹೇಳ್ಬೇಕಾಯ್ತಲ್ಲ ಏ ಇಮಿಡಿಯೇಟ್ ತಗೊಳಪ್ಪ ಅವನ್ನ ಕರೆದು ಎನ್ಕ್ವೈರಿ ಮಾಡಿ ಅವನಿಂದ ಯಾರಿದ್ದಾರೆ ಎಷ್ಟು ಜನ ಇಮಿಡಿಯೇಟ್ ಓಡು ಇಪ್ಪತ್ತ ಅವ್ರು ಹೇಳ್ಬೇಕಾಯ್ತು ಅಧಿಕಾರಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರೆಲ್ಲರೂ ಜ ಇದರಲ್ಲಿ ಇರಬೇಕು ಸ್ಟೇಷನ್ ಸೆಲ್ಲಲ್ಲಿರಬೇಕು ಅಂತ ಹೇಳ್ಬೇಕಾಯ್ತು ಹೇಳಿದಾರಾ ಯಾವುದನ್ನು ಅಧಿಕಾರಿ ಹೇಳಿಲ್ಲ ಅದಕ್ಕೆ ಡೌಟ್ ಬರ್ತಾ ಇರೋದು ನಮಗೆ ನನಗೆ ನನಗೆ ನಂಬಿಕೆ ಇಲ್ಲ ಇಷ್ಟೊತ್ತಿಗೆ ಅನ್ನ ಹದಿಮೂರು ದಿನ ಆಯ್ತು ಸರ್ ಹದಿಮೂರು ದಿನ ಆಯ್ತು ಇಡೀ ದೇಶ ಇಡೀ ಪ್ರಪಂಚ ಅಂದರೆ ಬೇರೆ ಬೇರೆ ದೇಶದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ ಇವ್ರು ಆರಾಮಾಗಿ ಮಲ್ಕೊಂಡಿದಾರಲ್ಲ ಮಲ್ಕೊಂಡಿದಾರಲ್ಲ ಇವರು ನೀವು ಮೇಲ್ನೋಟಕ್ಕೆ ನೋಡಿ ನನ್ನ ಬೇಡ ನಾನು ವಿರೋಧ ಪಕ್ಷದ ನಾಯಕ ವಿರೋಧ ಮಾಡ್ತೀನಿ ಅನ್ನೋ ಇದು ನೋಡಬೇಡಿ ನಾನು ಆ ದೃಷ್ಟಿಯಲ್ಲಿ ನೋಡಬೇಡಿ ನೀವು ಮೇಲ್ ನೋಟಕ್ಕೆ ನೋಡಿ ಎಷ್ಟು ಒಳ್ಳೆ ಬುಲೆಟ್ ಟ್ರೈನ್ ಸ್ಪೀಡಲ್ಲಿ ಎವಿಡೆನ್ಸ್ಗಳು ತಗೊಬೇಕಾಯ್ತು ಇವರಿಂದ ಯಾರು ಇಲ್ವಾ ಹಂಗಾರೆ ಇವರಿಂದ ಯಾರು ಇಲ್ವಾ ಅವ್ರ ತಾಯಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮೊದಲಿಂದ ಇವರಿಗೆ ಲವ್ ಇತ್ತು ಅಂತ ಇದೆಯೋ ಇಲ್ಲೋ ಹೇಳ್ಬೇಕಾಯ್ತಲ್ಲ ಲವ್ ಇದ್ದರೆ ಮತಾಂತರಕ್ಕೆ ಪ್ರಯತ್ನ ಮಾಡಿದ್ರೆ ಹೇಳ್ಬೇಕಾಯ್ತಲ್ಲ ನೀವು ಇವ್ರು ಸ್ನೇಹಿತರು ಯಾರಿದ್ದಾರೆ ಹದಿನೈದು ದಿನ ಒಂದು ತಿಂಗಳಿಂದ ಒಡನಾಟ ಓಡಾಡ್ದವ್ರು ಯಾರಿದ್ದಾರೆ ಈ ವೆಪನ್ ಪರ್ಚೇಸ್ ಮಾಡೋಕೆ ಒಬ್ಬನೇ ಹೋಗಿದ್ನಾ ಜೊತೆಲಿ ಕರ್ಕೊಂಡು ಹೋಗಿದ್ನ ದುಡ್ಡು ಕೊಟ್ಟವ್ರು ಯಾರು ಎಲ್ಲ ಬೆಳಕಿಗೆ ಬರಬೇಕಲ್ಲ ಏನು ಬಂದಿಲ್ಲಲ್ಲ ಹದಿಮೂರು ದಿನ ಆಯಿತು ಏನಾಯಿತು ಹದಿಮೂರು ದಿನ ಏನೂ ಹೋಗಿಲ್ಲ ಒಂದು ಹೆಜ್ಜೆನೂ ಮುಂದೆ ಹೋಗಿಲ್ಲ ಅವ್ನು ತಗೊಂಡೋಗಿ ಜೈಲಿಗೆ ಬಿಟ್ರೆ ಅಷ್ಟೇ ಈಗ ಕಸ್ಟಡಿಗೆ ತೊಗೊಂಡೋದು ಏನು ಆಮೇಲೆ ಯಾವಾಗ ನೀವು ಸಾಕ್ಷಿಗಳನ್ನು ಕಲೆ ಹಾಕ್ಬೇಕಾಯ್ತು ಆ ಸಂದರ್ಭದಲ್ಲಿ ಅವನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಅವನಿಗೆ ಪೊಲೀಸ್ ಭಾಷೆ ಪೋಲೀಸ್ ಭಾಷೆಯಲ್ಲಿ ಪೊಲೀಸ್ ಟ್ರೀಟ್ಮೆಂಟಲ್ಲಿ ಕೊಟ್ಟಿದ್ದರೆ ಅವನು ಕರೆಕ್ಟಾಗೇ ಅವನು ಹೇಳಿರೋನು ನಾನು ಯಾಕೆ ಮಾಡಿದೆ ಹ್ಯಾಕ್ ಮಾಡಿದೆ ಅಂತ ಹೇಳಿರೋನು